ನಾನು ವಿಧಾನಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದೆ. ಕೇರಳದಲ್ಲಿ ಆನೆ ತುಳಿತಕ್ಕೆ ಕೊಟ್ಟಿದ್ರು, ವಯನಾಡಿಗೆ ಕೊಟ್ಟಿದ್ರು, 15 ಲಕ್ಷ ರೂಪಾಯಿ ಕೊಟ್ಟಿದ್ರು. ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಮಾನವೀಯತೆ ಇಲ್ಲ, BJPಯವರಿಗೆ ಮಾನವೀಯತೆ ಇಲ್ಲ, ಅಶೋಕ್ಗೆ ಮಾನವೀಯತೆ ಇಲ್ಲ, ನಾವು ಮಾನವೀಯತೆಯಿಂದ ಕೊಟ್ಟಿದ್ದೀರಿ. ಈಗ ನಾನು ಅದೇ ಮಾತನ್ನು Siddaramaiah ನವ್ರು ಕೇಳ್ತಾ ಇದ್ದೆ. ನಾನು ಕೂಡ ಹೋಗಿ ಭೇಟಿ ಮಾಡಿದ್ದೆ. ಎಲ್ಲರೂ ಕೂಡ ವಿದ್ಯಾರ್ಥಿಗಳೇ ಸತ್ತಿರೋದು. ಕೆಲವರಿಗೆಲ್ಲ ಒಬ್ಬರೇ ಮಕ್ಕಳು, ಬೇರೆ ಮಕ್ಕಳೇ ಇಲ್ಲ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಅವ್ರ ಜೀವನ ಇವತ್ತು ನರಕದ ರೀತಿಯಾಗಿದೆ. ನೀವು ಹಿಮಾಚಲ್ಗೆ ಕೊಡೋಕ್ಕಾಗುತ್ತೆ ದುಡ್ಡು, ಆನೆ ತುಳಿದಾಗ 15 ಲಕ್ಷ ಕೊಡೋಕ್ಕಾಗುತ್ತೆ. ಇದಕ್ಕೆ ಮಾನವೀಯತೆ ನಿಮಗೆ, ನಮಗೆ ಕೇಳಿದ್ರಲ್ಲ ಮಾನವೀಯತೆ ಇದೆಯಾ ಅಂತ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನಿಮಗೆ ಮಾನವೀಯತೆ ಇದೆಯಾ? ಇದ್ದರೆ ದುಡ್ಡು ಕೊಡಿ. ಅಲ್ಲಿ ಹೋದಾಗ ಮುತ್ತಿಗೆ ಹಾಕಿದ್ದಾರೆ ಮಂತ್ರಿಗೆಲ್ಲ, ಮಾತಾಡೋಕ್ಕೂ ಬಿಟ್ಟಿಲ್ಲ ಮಂತ್ರಿಗೆ, ಭರವಸೆ ಕೊಟ್ಟು ಬಂದಿದ್ದಾರೆ. ನೋಡೋಣ ಅವ್ರ ಭರವಸೆಗಳು ಏನಾಗುತ್ತೋ. ಜನ ಅಂತೂ ಶಾಪ ಆಗ್ತಾ ಇದ್ದಾರೆ, ಇವರು ತಾರತಮ್ಯ ಮಾಡಿರೋದು. ಕೇರಳ ಕೊಟ್ಟು, ಹಿಮಾಚಲ್ ಪ್ರದೇಶ ಕೊಟ್ಟು, ಕರ್ನಾಟಕದ ನಮ್ಮ ಮಕ್ಕಳಿಗೆ ಇಲ್ಲ, ಬೇರೆಯವ್ರ ಮಕ್ಕಳಿಗೆ ಮಾನವೀಯತೆ ಜಾಸ್ತಿ ಇದೆ ಇವ್ರಿಗೆ. Siddaramaiah ನವ್ರಿಗೆ ಬೇರೆಯವ್ರ ಮಕ್ಕಳು ಕಂಡ್ರೆ ಮಾನವೀಯತೆ ಜಾಸ್ತಿ, ಕರ್ನಾಟಕದ ಮಕ್ಕಳು ಕಂಡ್ರೆ ಮಾನವೀಯತೆ ಹಿಂಗೊಟ್ಟೋಗ್ತೈತೆ ಅವ್ರಿಗೆ, ಹಿಂಗಿ ಒಣಗೋಗ್ತೈತೆ ಅವ್ರಿಗೆ.
ನಾಳೆ ರಾಮನಗರದಲ್ಲಿ ಹೋಗ್ತಿದ್ರು ಹೋರಾಟ. ಸರ್, ಅನುದಾನ ಹೇಳಿದ್ದಾರೆ, ಬಂದಿದೆಯಾ?
ಬಿಡು, ಅದೇನು ಬೇಕು.
ನಾಳೆ ರಾಮನಗರಕ್ಕೆ ಹೋಗ್ತೀವಿ. ನಾಳೆ ರಾಮನಗರಕ್ಕೆ ಹೋಗ್ತೀವಿ.
ಇಲ್ಲ, ರಾಮನಗರ ಇರ್ಬೋದು, ನಮ್ಮ ಪಕ್ಕದಲ್ಲಿ ರಾಮಮೂರ್ತಿ, ನಮ್ಮ ಹರೀಶ, ನಮ್ಮ ಗೌಡರು ಇದ್ದಾರೆ, ಸಪ್ತಗಿರಿ ಗೌಡರು. ಇಲ್ಲಿ ಆನೇಕಲ್ಗೂ ಹೋಗಿ ಬಂದಿದ್ದಾರೆ ಇವರೆಲ್ಲರೂ ಕೂಡ. ಆನೇಕಲ್ಲಲ್ಲಿ ಫಲವತ್ತಾದಂಥ ಜಮೀನದು, ನೀರಾವರಿ ಜಮೀನು. ಅಲ್ಲೂ ಕೂಡ ಸಾವಿರಾರು ಎಕರೆ, 2350 ಎಕರೆ ಅಕ್ವೈರ್ ಮಾಡಿದ್ದಾರೆ.
2350.
ಈಗ ಬಿಡದಿಯಲ್ಲಿ ಹಿಂದೆ BJP ಇದ್ದಾಗ ಮಾಡಿದ್ದಾರೆ ಅಂತ ಶಂಕ ಊದ್ತಾ ಇದ್ದಾರೆ. ನಾವು ಕ್ಯಾನ್ಸಲ್ ಮಾಡಿದ್ದೀರಿ ಅದನ್ನು. ಅಲ್ಲಿನ ರೈತರು ಬಂದು ಮನವಿ ಕೊಟ್ಟಾಗ, ಯಡಿಯೂರಪ್ಪನವರು ಇದ್ದಾಗ ಅದನ್ನು ಕ್ಯಾನ್ಸಲ್ ಆಗಿದೆ. ಕುಮಾರಸ್ವಾಮಿಯವರು ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಏಕಾಏಕಿ ಬಿಡದಿ ನಿಮ್ಗೆ ಗೊತ್ತಿರೋ ಪ್ರಕಾರ ನೀರಾವರಿ, ಪಕ್ಕಾ ನೀರಾವರಿ, ಎಲ್ಲ ಬೆಟ್ಟ ಗುಟ್ಟಗಳು ಇರೋವಂಥದ್ದು. ಹೈಯೆಸ್ಟ್ ಬೆಟ್ಟ ಗುಟ್ಟ ಇರೋದು ಮಾಗಡಿಯಲ್ಲೇ. ಮಾಗಡಿ ಕೆಂಪೇಗೌಡರು ಗೊತ್ತಿದೆ ನಿಮಗೆಲ್ಲ. ಆ ಎಲ್ಲ ಬೆಟ್ಟ ಗುಟ್ಟಗಳು ಏನು ಬಿಟ್ಟಿಲ್ಲ, ಎಲ್ಲನೂ ಅಕ್ವೈರ್ ಮಾಡಿದ್ದಾರೆ.
ಅದಾದಮೇಲೆ ಕೆಂಗೇರಿಯಲ್ಲಿ ನೀವು ಮತ್ತೆ ಅಕ್ವಿಜೇಷನ್ಗೆ ನೋಟಿಸ್ ಬಂದಿದೆ ಈಗ. ಕೆಂಗೇರಿ, ನಮ್ಮ ಬೆಂಗಳೂರು ಸುತ್ತ ಇರೋ ಕೆಂಗೇರಿ ಇಲ್ಲಿ. ಅದಾದಮೇಲೆ ಯಲಹಂಕ ಭಾಗದಲ್ಲಿ, ಯಲಹಂಕದಲ್ಲೂ ಸುಮಾರು 3,000 ಎಕರೆ ಅಕ್ವಿಜೇಷನ್ಗೆ ಕೊಟ್ಟಿದ್ದೀರ. ಎಲ್ಲ ನೋಡಿದ್ರೆ ಇವರು ಇಡೀ ಕರ್ನಾಟಕದಲ್ಲಿ ಇವಾಗ ನೋಡಿದ್ರೆ ಬೆಂಗಳೂರು ಸುತ್ತಮುತ್ತನೇ ನನಗನ್ಸುತ್ತೆ ಒಂದು 50,000 ಎಕರೆ BDA ಮತ್ತು KDB ಇವೆರಡೂ ಸೇರಿ 50,000 ಎಕರೆ ರೈತರ ಬೆಳೆ ಬೆಳೀತಾ ಇರುವಂಥ ನೀರಾವರಿ ಜಮೀನನ್ನು ಮಾಡಿದ್ದೀರ. ಯಾರು ಉದ್ಧಾರಕ್ಕೋಸ್ಕರ ಮಾಡಿದ್ದೀರ? ಯಾರು ಕೇಳಿದ್ರು ನಿಮ್ಮನ್ನು? ಈಗ ಮಾಡಿರೋ ಸೈಟ್ಗಳೇ ಇನ್ನು BDAನಲ್ಲಿ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ. ನೀವು ಯಶವಂತಪುರ ಎಲ್ಲಿ
ವಿಶ್ವೇಶ್ವರಯ್ಯ ಲೇಔಟ್, ಕೆಂಪೇಗೌಡ ಲೇಔಟ್.
ವಿಶ್ವೇಶ್ವರ ಲೇಔಟ್ ಇರ್ಬೋದು, ಶಿವರಾಮ್ ಕಾರಂತರ ಲೇಔಟು, ಇನ್ನೂ ಸೈಟೇ ಹರಾಜಾಕಿಲ್ಲ. ಅಲ್ಲೇ ಬೇಕಾದಷ್ಟು 90% ಖಾಲಿ ಇದೆ, 90% ಖಾಲಿ ಇದೆ. ಈಗ ಮತ್ತೆ ಎಲ್ಲ ಕಡೆನೂ ಅಕ್ವಿಜೇಷನ್ ಹೋಗಿದೆ. ಅದರಿಂದ ಬಿಡದಿಯಲ್ಲಿ ನಾನು ಕೂಡ ಹೋಗಿ ಪ್ರತಿಭಟನೆ ಹಿಂದೆ ಪಾಲ್ಗೊಂಡಿದ್ದೆ. 16ನೇ ತಾರೀಕು ಅಶ್ವಥ್ ನಾರಾಯಣ ಅವರು ಹೋಗ್ತಾ ಇದ್ದಾರೆ, ನೋಡೋಣ ಅವತ್ತು ಯೋಚನೆ ಮಾಡ್ತೀನಿ ನಾನು.
ಸರ್, ಇವ್ರದ್ದೊಂದು ಪೋಸ್ಟ್ ವೈರಲ್ ಆಗ್ತಾ ಇದೆ ಸರ್, ಜಯನಗರ ಶಾಸಕರು ಕಳೆದೋಗಿದ್ದಾರೆ ಹುಡುಕೊಡಿ ಅಂತ ಹೇಳ್ಬಿಟ್ಟು. ಕೆಲವೊಂದಿಷ್ಟು ಜಯನಗರ ಅಂದ್ರೆ ಅದು ರೀಸನ್ ಇಷ್ಟೇ, ಜಯನಗರ ತುಂಬಾ ಗುಂಡಿಗಳು ಬಿದ್ದಿದ್ದಾವೆ, ಒಂದೇ ಒಂದು ರಸ್ತೆಗಳನ್ನ ಮುಚ್ಚಕ್ಕಾಗಿಲ್ಲ, ಹಾಗಾಗಿ ಅವರು ನಾಪತ್ತೆ ಆಗಿದ್ದಾರೆ, ಅವ್ರು ಹುಡುಕೊಡಿ ಅಂತ.
ಫಸ್ಟು ಕಾಂಗ್ರೆಸ್ ಅವರು ಎಲ್ಲಿದ್ದಾರೆ ಹುಡುಕೊಡ್ರಿ ಫಸ್ಟು. ದುಡ್ಡು ಬಿಡುಗಡೆ ಮಾಡೋದು ಕಾಂಗ್ರೆಸ್ ಅವರು, ಹಳ್ಳ ಬಿದ್ದಿರೋದು ಕಾಂಗ್ರೆಸ್ ಅವರು ಅನುದಾನ ಕೊಡದೆ. ದಿನನಿತ್ಯ ಅಲ್ಲಿ ಓಡಾಡೋನು ರಾಮಮೂರ್ತಿ ಒಬ್ಬನೇ. ಹಳ್ಳ ಬಿದ್ದಿರೋ ರಸ್ತೆಗೆ ರಾಮಮೂರ್ತಿ ಕಾರಣ ಅಲ್ಲ, ರಾಜ್ಯ ಸರ್ಕಾರ, ಬ್ರ್ಯಾಂಡ್ ಬೆಂಗಳೂರು, 5 ಮಹಾನಗರ ಪಾಲಿಕೆ. ಅದ್ರ ಬಗ್ಗೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಮಹಾನಗರ ಪಾಲಿಕೆ ಬಗ್ಗೆ. ಈ ಮಹಾನಗರ ಪಾಲಿಕೆ ಎಷ್ಟು ವರ್ಷಕ್ಕೆ ಮಾಡ್ತಾ ಇದ್ದಾರೆ ಇವರು? 5 ಮಹಾನಗರ ಪಾಲಿಕೆ ಮಾಡಿದಾರಲ್ಲ, ಎಷ್ಟು ವರ್ಷಕ್ಕೆ ಮಾಡ್ತಾ ಇದ್ದಾರೆ? ಇನ್ನು 1.5 ವರ್ಷಕ್ಕಷ್ಟೆ ಮಹಾನಗರ ಪಾಲಿಕೆ ಈ 5 ಮಾಡೋದು. ಆಮೇಲೆ ಇರೋದೇ ಇಲ್ಲ. ನಮ್ಮ BJP manifesto ಪ್ರಕಾರ ಬೆಂಗಳೂರನ್ನು ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ಒಟ್ಟಾಗಿರಬೇಕು, ಬ್ರ್ಯಾಂಡ್ ಬೆಂಗಳೂರು ಒಟ್ಟಾಗಿರಬೇಕು, ಸಿಲಿಕಾನ್ ವ್ಯಾಲಿ ಒಟ್ಟಾಗಿರಬೇಕು ಅನ್ನೋದು ನಮ್ಮ ಅಜೆಂಡಾ. ಬೆಂಗಳೂರು ಜನ ಶಾಪ ಆಗ್ತಾ ಇದ್ದಾರೆ ಈಗ ಬೆಂಗಳೂರನ್ನು ಒಡೆದಿರೋವಂಥದ್ದಕ್ಕೆ. ಅದರಿಂದ ಇವರು ಏನೇ ಕಿತಾಪತಿ ಮಾಡಿದ್ರು ಇದೆಲ್ಲ ಇನ್ನು 1.5 ವರ್ಷ 2 ವರ್ಷ ಅಷ್ಟೇ ಈ ಪಾಲಿಕೆದ ಆಯುಸ್ಸೇ ಅಷ್ಟು. ಆಮೇಲೆ ಇದು ಮೊದಲೆಂಗಿತ್ತು, ಹಿಂದೆಯಿಂದ 100 ವರ್ಷದ ಹಿಂದೆ ಬ್ರಿಟಿಷರ ಕಾಲದಿಂದನೂ ಕೂಡ ಬೆಂಗಳೂರು ಒಂದೇ ಇದ್ದಿದ್ದು. ಈ ಕಾಂಗ್ರೆಸ್ ಅವ್ರು ಬಂದಮೇಲೆ 5 ಓಳು ಓಳು ಓಳು, ಇವ್ರು ಬಿಡೋದು ಓಳೆ, ಕಾರ್ಪೊರೇಷನ್ನು ಓಳು ಮಾಡಾಕ್ಬಿಟ್ರು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.